ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ಆಮೇಲೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಲಾಗು ಹಾಕ್ತಾ ಇರ್ತೀನಿ. ಈಗ ಫೈವ್ ಡೇಸು ಲಾಗು ಹಾಕಿರಲಿಲ್ಲ ಸ್ನೇಹಿತರೆ, ಹುಷಾರಿರ್ಲಿಲ್ಲ, ಹಂಗಾಗಿ ಹಾಕಿರಲಿಲ್ಲ. ಇದು ನಮ್ಮ ದಾವಣಗೆರೆಯಲ್ಲಿ ದಾವಣಗೆರೆ Indian craft expo big sale ಹಾಕಿದ್ರು ಸ್ನೇಹಿತರೆ, ಹೈಸ್ಕೂಲ್ ಫೀಲ್ಡಲ್ಲಿ. ಹಂಗಾಗಿ ಬಂದಿದ್ವಿ ನಾನು, ನಮ್ಮ ತಮ್ಮನ ಹೆಂಡ್ತಿ, ನಮ್ಮಮ್ಮ. ನಾವು ಬಂದಿದ್ದು ಒಂದು ಐದೂವರೆ ಆಗಿತ್ತು ಸ್ನೇಹಿತರೆ. ಅವಾಗ ಬಂದ್ವಿ. ಜನ ಏನು ಅಷ್ಟೊಂದೇನು ಇರಲಿಲ್ಲ. ಆಮೇಲೆ ಸಂಜೆ ಆಗ್ತಾ ಆಗ್ತಾ ಬಂದರು ಜನಗಳು. ಇವೆಲ್ಲ ಹೊರಗಡೆ ಹಾಕಿದ್ರು. ಇವನ್ನೆಲ್ಲ ನೋಡ್ಕೊಂಡು ಆಮೇಲೆ ಹೊರ ಒಳಗಡೆ ಹೋಗೋಣ ಅಂತ, ನೋಡೋಣ ಅಂತ ಬಂದ್ವಿ. ಇಲ್ಲಿ ಪಿಂಗಾಣಿದು ಟೀ ಕುಡಿಯೋ ಲೋಟ ಇದು ಸ್ನೇಹಿತರೆ, ನೋಡಿದ್ವಿ. ಆಮೇಲೆ ಇಲ್ಲಿ ಮಣ್ಣಿಂದು ನೀರಿಂದು ವಾಟರ್ can ಇದು ಸ್ನೇಹಿತರೆ, ಕೇಳಿದ್ವಿ. ರೇಟ್ ಅದು ಐನೂರು ರೂಪಾಯಿ ಹೇಳಿದ್ರು. ಅದು ನೋಡಿ ಸ್ನೇಹಿತರೆ, ಈಗ ಇದು ನೀರಿನ ಕ್ಯಾನು, ನೀರು ತಗೊಂಡೋಗೋದು ಮಣ್ಣಿಂದು. ಚೆನ್ನಾಗಿದ್ದು ಬಟ್ ಸ್ನೇಹಿತರೆ, ಎಲ್ಲ ಸಾಮಾನನು ಚೆನ್ನಾಗಿದ್ದು. ಎಲ್ಲ ರೇಟ್ ಭಾಳ ಹೇಳಿದ್ರು. ನೋಡಿದ್ವಿ. ಹಾಗಾಗಿ ನಮ್ಮ ತಮ್ಮನ ಹೆಂಡ್ತಿ ಉಪ್ಪು ಹಾಕಕ್ಕೊಂದು ತಗೋ ಅಂತ ಹೇಳಿದೆ, ಬೇಡ ಅಂದರು. ಆನ್ಲೈನಲ್ಲಿ ತರ್ಸೋಣ ಅಂತ ಸುಮ್ಮನಾದ್ವಿ ಸ್ನೇಹಿತರೆ. ಆನ್ಲೈನಲ್ಲಿ ತುಂಬ ಕಮ್ಮಿ ರೇಟಿಗೆ ಮೀಶೋದಲ್ಲಿ ಸಿಗುತ್ತೆ, ತರಿಸೋಣ ಅಂತ ಸುಮ್ಮನಾದ್ವಿ. ಆಮೇಲೆ ಇಲ್ಲಿ ಇವೆಲ್ಲ ಪಿಂಗಾಣಿದು ಬಟ್ಲು, ಆಮೇಲೆ ದೊಡ್ಡ ದೊಡ್ಡ ಬೌಲು ಎಲ್ಲ ಇದ್ವು, ಮಣ್ಣಿನ ಪಾತ್ರೆಗಳು ಇದು. ಆಮೇಲೆ ತಿಂಡಿ ಆಯ್ತಾ ಸ್ನೇಹಿತರೆ? ಯಾರ್ಯಾರೆಲ್ಲ ಏನು ತಿಂಡಿ ತಿಂದ್ರಿ ಕಮೆಂಟಲ್ಲಿ ಹಾಕಿ ಸ್ನೇಹಿತರೆ. ನಮ್ಮದು ನಾನು ಇವಾಗ ಅಮ್ಮರ ಮನೇಲಿದ್ದೀನಿ. ನನ್ನ ಮಗಂದು ಎಕ್ಸಾಮ್ ಮುಗೀತಲ್ವಾ, ಎಸ್ ಎಲ್ ಸಿ, ಹಂಗಾಗಿ ಈಗ ಅಮ್ಮರ ಮನೇಲಿದ್ದೀನಿ ನಾನು. ರಜಕ್ಕೆ ಅಂತ ಒಂದೆರಡು ತಿಂಗಳು ಇರೋಣ ಅಂತ ಬಂದಿದ್ದೆ ಅಮ್ಮರ ಮನೆಯಲ್ಲಿ. ಅಮ್ಮರ ಮನೆ ಇದ್ದೂರಲ್ಲೇ ಇರೋದು, ಹಂಗಾಗಿ ರಜಕ್ಕೆ ಅಂತ ಬಂದಿದ್ದೆ. ಚೆನ್ನಾಗಿದ್ದು ಡೆಕೋರೇಷನ್ ಇಡೋದು ಇವೆಲ್ಲ ವಾಸು, ಬೊಕ್ಕೆಗಳು ಎಲ್ಲ ಇಡೋದು, ಪಿಂಗಾಣಿದು ಮಣ್ಣಿಂದು ಚೆನ್ನಾಗಿದ್ವು. ನೋಡ್ಕೊಂತ ಒಂದೊಂದೇ ಹೋಗ್ತಾ ಇದ್ವಿ ಸ್ನೇಹಿತರೆ. ಆಮೇಲೆ ಇದು ಉಪ್ಪಿನಕಾಯಿ ಜಾಡಿಗಳಿದ್ವು ದೊಡ್ಡ ದೊಡ್ಡವು. ಇವೆಲ್ಲ ಸಾವಿರ ಎರಡು ಸಾವಿರ ಹೇಳಿದ್ರು, ಕೇಳಿದ್ವಿ. ಆಮೇಲೆ ಉಪ್ಪು ಹಾಕೋದು ಎಲ್ಲ ಕೇಳಿದ್ವಿ, ಅವು ಐನೂರು ರೂಪಾಯಿ ಜೊತೆ ಹೇಳಿದ್ರು. ಈಗ ಇದು ನಾನೀಗ ನೋಡಿದ್ನೆಲ್ಲ ಉಪ್ಪು ಹಾಕೋದು ಚೆನ್ನಾಗಿತ್ತು.
ಆಮೇಲೆ ದಾವಣಗೆರೆಯಲ್ಲಿ ವರ್ಷಕ್ಕೊಂದ್ಸಲಿ ಹಾಕ್ತಾ ಇರ್ತಾರೆ ಸ್ನೇಹಿತರೆ ಈ ತರ ಸಾಮಾನು ಎಲ್ಲ ಎಕ್ಸಿಬಿಷನ್ ಅಲ್ಲಿ ಇರುತ್ತೆ. ಈ ತರ ವರ್ಷಕ್ಕೊಂದ್ ಟೈಮ್ ಹಾಕ್ತಾನೆ ಇರ್ತಾರೆ. ಏನೇ ಅಂದ್ರು ಇಲ್ಲೆಲ್ಲ ಬಹಳ ರೇಟ್ ಹೇಳಿದ್ರು. ಆನ್ಲೈನ್ ಅಲ್ಲೇ ತರ್ಸೋದು, ಆನ್ಲೈನ್ ಅಲ್ಲೇ ತರ್ಸಿದೀನಿ ಉಪ್ಪಿನಕಾಯಿ ಜಾಡಿಗಳು ಮೀಶೋದಲ್ಲಿ ಚೆನ್ನಾಗಿದ್ದಾವೆ. ಹಂಗಾಗಿ ಒಳಗಡೆ ಬಂದ್ವಿ. ಈಗ ಹೋಗ್ತಾ ಹೋಗ್ತಾ ಇಲ್ಲಿ ನೋಡಿ. ಆಮೇಲೆ ಇಲ್ಲಿ ಮಣೆಯಲ್ಲಿ ಹತ್ತುಡಿ ಮರದವೆಲ್ಲ ಇಟ್ಟಿದ್ರು. ನೋಡ್ಕೊಂತ ಒಂದೊಂದೇ ಹೋಗ್ತಾ ಇದೀವಿ. ಆಮೇಲೆ ಇದು ನಮ್ಮ ತಮ್ಮನ ಹೆಂಡತಿ ವಿಡಿಯೋ ಮಾಡಿರೋದು. ನಾನು ಮುಂದೆ ಹೋಗ್ತಾ ಇದ್ದೆ, ನಾನು ನಮ್ಮಮ್ಮ ನೋಡ್ಕೊಂತ ಏನೇನಿದಾವೆ ಏನೇನಿಲ್ಲ ಅಂತ ನೋಡ್ತಾ ನೋಡ್ತಾ ಹೋಗ್ತಾ ಇದ್ವಿ. ಆಮೇಲೆ ಅಲ್ಲಿ ಒಂದೆರಡು ಕ್ಲಿಪ್ ಕೇಳಿದೆ, ಅವು ಇಪ್ಪತ್ತು ರೂಪಾಯಿಗೆ ಒಂದು ಅಂತ ಹೇಳಿದರು. ಕೇಳಿ ಮತ್ತೆ ಮುಂದೆ ಹೋದೆ ಸ್ನೇಹಿತರೆ. ಆಮೇಲೆ ಮಕ್ಕಳು ಬಟ್ಟೆ ಚೆನ್ನಾಗಿದ್ವು, ಮಕ್ಕಳು ಬಟ್ಟೆ ಲೇಡೀಸ್ದು ತುಂಬ ಚೆನ್ನಾಗಿದ್ವು. ನಮ್ಮನೇಲಿ ಲೇಡೀಸ್ ಯಾರು ಇಲ್ಲ, ಹಂಗಾಗಿ ನಮಗೆ ಗಂಡು ಮಕ್ಕಳೇ ಇರೋದಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ಜಾಸ್ತಿ ಹೆಣ್ಮಕ್ಳು ಇಲ್ಲ. ಹೆಣ್ಮಕ್ಳು ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಡ್ರೆಸ್ಗಳು ತೊಗೊಳಕ್ಕೆ. ಹೆಣ್ಮಕ್ಳಿದ್ರೆ ಮನೇಲಿ ಎಷ್ಟು ಚಂದ ಅಲ್ವಾ ಸ್ನೇಹಿತರೆ. ಏನು ಮಾಡಲಿ, ನನಗೆ ಇರೋದು ಒಬ್ಬನೇ ಮಗ, ಹಂಗಾಗಿ ನಮಗೆ ಹೆಣ್ಮಕ್ಳು ಅಂದ್ರೆ ತುಂಬ ಇಷ್ಟ. ಆಮೇಲೆ ಇಲ್ಲಿ ಬೆಡ್ಶೀಟ್ ಕೇಳಿದ್ವಿ, ಸಿಂಗಲ್ ಡಬಲ್ಲು, ಅದನ್ನು ತುಂಬ ರೇಟ್ ಹೇಳಿದರು. ಕೇಳಿ ಸುಮ್ಮನಾದ್ವಿ. ಮ್ಯಾಟ್ ಕೇಳಿದ್ವಿ, ಆಮೇಲೆ ಮ್ಯಾಟ್ ಒಂದು ತೊಗೋಬೇಕಿತ್ತು ನಮ್ಮ ಅಮ್ಮರು ತೊಗೊಂಡ್ರು. ಆ ಕಡೆ ಇದ್ವು ಮ್ಯಾಟ್ಗಳು. ಇಲ್ಲಿ ನೂರು ರೂಪಾಯಿಗೆ ಎರಡು ಹೇಳಿದರು, ನಾವು ನಾಲ್ಕು ಕೇಳಿದ್ವಿ, ಬರಲ್ಲ ಅಂತ ಹೇಳಿದರು. ಆ ಕಡೆ ತೊಗೊಳೋಣ ಅಂತ ಸುಮ್ಮನೆ ಮತ್ತೆ ಮುಂದೆ ಹೋದ್ವಿ. ನಂತರ ಇಲ್ಲಿ ಡ್ರೆಸ್ಗಳಿದ್ವು ಸ್ನೇಹಿತರೆ. ಡ್ರೆಸ್ಗಳು ರೇಟ್ ಕೇಳಿದ್ವಿ, ಏಳ್ನೂರು ಎಂಟುನೂರು ಅಂತ ಹೇಳಿದ್ರು. ಟಾಪ್ಗಳು ಚೆನ್ನಾಗಿದ್ವು ಟಾಪ್ಗಳು. ನಾವಿನ್ನು ಮೊನ್ನೆ ಶಾಪಿಂಗ್ ಮಾಡಿದ್ವಲ್ಲ, ಹಂಗಾಗಿ ನೋಡಿದ್ವಿ, ಚೆನ್ನಾಗಿದ್ವು.
ಇಲ್ಲಿ ಉಂಗುರಗಳು ಇದ್ವು, ನೋಡಿದ್ವಿ. ಉಂಗುರ ಅಲ್ಲೆಲ್ಲ ಹರಿದ್ವಾರ ಪ್ರಸಿದ್ಧ ಉಂಗುರಗಳು, ಆಮೇಲೆ ಬೇರೆ ಬೇರೆ ಊರ್ದು ಹವಳ ಮುತ್ತು ಆ ಉಂಗುರಗಳಿದ್ವು, ರುದ್ರಾಕ್ಷಿ ಇದ್ವು, ಸರಗಳು ಬಳೆಗಳು ಇದ್ವು. ಉಂಗುರಗಳು ಚೆನ್ನಾಗಿದ್ವು, ಲಕ್ಕಿ ಸ್ಟೋನಿಂದೆಲ್ಲ ಇದ್ವು ಸ್ನೇಹಿತರೆ, ನೋಡಿದ್ವಿ. ಆಮೇಲೆ ಮುಂದೆ ಬರ್ತಾ ಬರ್ತಾ ಇಲ್ಲಿ ಮತ್ತೆ ಲೇಡೀಸ್ದು ರೆಡಿ ಡ್ರೆಸ್ಗಳಿದ್ವು, ನೋಡಿದ್ವಿ. ಆಮೇಲೆ ಹೇರ್ ಕೂಲರು, ಗ್ಯಾಸು ಅವೆಲ್ಲ ಇದ್ವು. ಸ್ಲಿಪ್ಪರು ಚೆನ್ನಾಗಿದ್ವು ಸ್ನೇಹಿತರೆ, ಸ್ಲಿಪ್ಪರು ಕೇಳಿದ್ವಿ. ಅವನು ಐನೂರು ರೂಪಾಯಿ ಹೇಳಿದರು, ನಾನು ಮುನ್ನೂರು ರೂಪಾಯಿ ಕೇಳಿದೆ, ಬರಲ್ಲ ಅಂತ ಹೇಳಿದರು. ಆಮೇಲೆ ಇಲ್ಲಿ ಅಡಿಕೆ ಚೀಟ್ ಸೋಂಪು ಕಾಳುಗಳು ಇದ್ವು, ಎಷ್ಟೋ ಭಾಳ ವೆರೈಟೀಸ್ಗಳಿದ್ವು. ಅವರು ಸ್ವಲ್ಪ ಸ್ವಲ್ಪ ಕೊಟ್ಟರು, ಹಾಕೊಂಡು ನೋಡಿದ್ವಿ ಸ್ನೇಹಿತರೆ. ಆಮೇಲೆ ಮುಂದೆ ಬಂದ್ವಿ, ಇಲ್ಲಿ ಕಿವೆಗಳದ್ದು ಅದು ನೋಡಿದ್ವಿ. ನಾವು ಆರ್ಟಿಫಿಷಿಯಲ್ ಅಷ್ಟೊಂದು ಇಡಲ್ಲ, ಹಾಗಾಗಿ. ಆಮೇಲೆ ಮುಂದೆ ಇಲ್ಲಿ ಚಿಪ್ಸ್ ಐಟಮ್ಸ್ಗಳು ಇಟ್ಟಿದ್ರು. ಹೆಸ್ರು ಕಾಳು, ಹೆಸ್ರು ಬೇಳೆ, ಮೂಂಗ್ ದಾಲು, ಆಮೇಲೆ ಚಕ್ಲಿ, ಕೋಡ್ಬಳೆ, ಶಂಕರಪೋಳೆ ಎಲ್ಲ ಇಟ್ಕೊಂಡಿದ್ರು. ಬಾಳೆಕಾಯಿ ಚಿಪ್ಸು ಎಲ್ಲ. ನಾವು ಹೆಸ್ರು ಕಾಳು ತೊಗೊಂಡ್ವಿ, ಚೆನ್ನಾಗಿದ್ವು. ಹೆಸ್ರು ಕಾಳು ಕಾಲು ಕೆ ಜಿಗೆ ನೂರು ರೂಪಾಯಿ ಅಂತೆ, ಕಾಲು ಕೆ ಜಿ ತೊಗೊಂಡ್ವಿ. ಆಮೇಲೆ ಮೂಂಗ್ ದಾಲ್ ತೊಗೊಂಡ್ವಿ ಕಾಲು ಕೆ ಜಿ. ಆಮೇಲೆ ಅವರು ಅಣ್ಣ ಅಲ್ಲಿ ಕೂತಿದ್ದರು, ಏನು ವಿಡಿಯೋ ಮಾಡ್ತೀರಾ ಅಂತ ಕೇಳಿದರು. ನಮ್ದು ಯೂಟ್ಯೂಬ್ ಚಾನಲ್ಲು ಅಂತಂದ್ವಿ, ಸುಮ್ಮನಾದರು. ಅವರು ನಗ್ತಾ ಇದ್ರು ಅಣ್ಣರು. ಆಮೇಲೆ ಲಿಪ್ಟಿಕ್ಕು ಅವೆಲ್ಲ ಇದ್ವು, ನೋಡಿದ್ವಿ. ಅಲ್ಲಿ ಒಂದು ಲಿಪ್ಟಿಕ್ ತೊಗೊಂಡ್ವಿ, ಒಂದೇ ಒಂದು. ನೆಕ್ಸ್ಟು ಮುಂದೆ ಹೋಗ್ತಾ ಹೋಗ್ತಾ ಸಾಮಾನುಗಳು ತುಂಬ ಹಾಕಿದ್ರು, ಮಕ್ಕಳು ಆಟ ಆಡೋ ಸಾಮಾನುಗಳು ತುಂಬ ಇದ್ವು. ಸದ್ಯ ನನ್ನ ಅಳಿಯ ಬಂದಿರಲಿಲ್ಲ ಜೊತೆಗೆ, ಆಮೇಲೆ ಬಂದ್ರು ಅವರು. ನಮ್ಮ ತಮ್ಮ ನೀವು ಮುಂದೆ ಹೋಗ್ರಿ, ಆಮೇಲೆ ನಾನು ಕರ್ಕೊಂಬರ್ತೀನಿ ಅವನ್ನ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಮೂವರು ಬಂದಿದ್ವಿ. ಇಲ್ಲಿ ಹಲ್ವಾ ಇಟ್ಕೊಂಡಿದ್ರು. ಹಲ್ವಾ ನಾನಾ ಥರ ಹಲ್ವಾಗಳು ಇದ್ವು, ಕಲರ್ ಕಲರ್ ಹಲ್ವಾ. ನಾನು ತಗೊಳೋಣ ಅಂತ ನೋಡಿದೆ, ನನಗೆ ಹಲ್ವಾ ಅಂದರೆ ತುಂಬ ಇಷ್ಟ. ಕೊಟ್ಟರು ಒಂದೆರಡು ಪೀಸು ತಿಂದೆ ಸ್ನೇಹಿತರೆ, ತುಂಬ ಹುಳಿ ಅಂದ್ರೆ ಹುಳಿ ಇತ್ತು, ಯಾಕೋ ಇಷ್ಟ ಆಗಲಿಲ್ಲ, ಬೇಡಪ್ಪ ಅಂತ ಬಿಟ್ವಿ. ಇನ್ನು ನೂರೈವತ್ತು ರೂಪಾಯಿ ಕಾಲು ಕೆ ಜಿ ಹೇಳಿದರು, ಬೇಡ ಅಂತ ಹಾಗೆ ಬಿಟ್ವಿ. ತುಂಬ ಹುಳಿ ಬಂದ್ಬಿಟ್ಟಿತ್ತು ಅಲ್ವಾ, ಬೇಡ ಅಂತ ಬಿಟ್ಟು ಸುಮ್ಮನೆ ಮತ್ತೆ ಮುಂದೆ ಹೋದ್ವಿ. ಮುಂದೆ ಇಲ್ಲಿ ಸ್ಪೆಕ್ಟು, ಬೆಲ್ಟು, ಪರ್ಸು ಇಟ್ಕೊಂಡಿದ್ರು, ಚೆನ್ನಾಗಿದ್ದು. ಮತ್ತೆ ಒಳಗಡೆ ವಾಸ್ಗಳೆಲ್ಲ ಇಟ್ಟಿದ್ರು.
ಆಮೇಲೆ ಇಲ್ಲಿ ಬಂದು ಮ್ಯಾಟ್ಗಳಿದ್ವು, ಮನೆ ಒಳಗಡೆ ಹಾಕೋವು. ಆಮೇಲೆ ದೊಡ್ಡದು ಹಾಲಲ್ಲಿ ಹಾಕೋ ಮ್ಯಾಟ್ಗಳು, ಬಾಗಿಲಿಗೆ ಹಾಕೋ ಮ್ಯಾಟ್ಗಳಿದ್ವು. ನಮ್ಮಮ್ಮರು ಒಂದು ಮ್ಯಾಟ್ ತಗೊಂಡ್ರು. ಅದು ಮುನ್ನೂರು ರೂಪಾಯಿ ಹೇಳಿದ್ರು, ಇನ್ನೂರು ರೂಪಾಯಿ ಮಾಡಿ ಒಂದು ಮ್ಯಾಟ್ ತಗೊಂಡ್ರು ಅವರು ಮನೆ ಬಾಗಿಲಿಗೆ ಹಾಕೋಕೆ. ಚೆನ್ನಾಗಿತ್ತು ಕಾಟನ್ ಮ್ಯಾಟು. ಅವರೊಂದು ತಗೊಂಡ್ರು, ನಾನೇನು ತಗೊಂಡಿಲ್ಲ, ಅವರೇ ತಗೊಂಡ್ರು. ಮ್ಯಾಟುಗಳು ತುಂಬ ಚೆನ್ನಾಗಿದ್ವು, ಬಟ್ ರೇಟ್ ಹೇಳಿದ್ರು. ಅದು ನಮ್ಮ ಅಮ್ಮವ್ರು ತೊಗೊಂಡಿದ್ದು ತುಂಬ ಚೆನ್ನಾಗಿತ್ತು ಕಾಟನ್ ಮ್ಯಾಟು. ಈ ಟೈಲ್ಸ್ ಮನೆಗಳಿಗೆ ಟೈಲ್ಸಿಗೆ ಕಾಟನ್ ಮ್ಯಾಟುಗಳೇ ಚೆನ್ನಾಗಿ ಅಲ್ವಾ ಸ್ನೇಹಿತರೆ? ಆಮೇಲೆ ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮ್ಯಾಟ್ಗಳು ತುಂಬ ನೋಡಿದ್ವಿ ಸ್ನೇಹಿತರೆ, ಕಲರ್ ಕಲರ್ ಚೆನ್ನಾಗಿದ್ವು. ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂತ ತುಂಬ ಇದನ್ನ ಮಾಡಿದ್ವಿ. ಅಣ್ಣಾರಂತೂ ಎಷ್ಟು ನೋಡ್ತೀರಾ ಅಂತಂದು ಇದನ್ನ ಮಾಡಿದ್ರು, ನಗ್ತಾ ಇದ್ರು. ಅವರಿಗೆ ಕನ್ನಡ ಬರಲ್ಲ, ನಮಗೆ ಸ್ವಲ್ಪ ಸ್ವಲ್ಪ ಹಿಂದಿ ಬರುತ್ತೆ, ಹಾಗಾಗಿ ನಗ್ತಾ ಇದ್ವಿ. ಹೆಣ್ಮಕ್ಳಿಗೆ ಯಾವ ಕಲರ್ ಇದ್ರೂ ಇಷ್ಟ ಆಗಲ್ಲ, ಸುಮ್ಮನೆ ನೋಡೋದೇ ಕೆಲಸ ಹೆಣ್ಮಕ್ಳದಲ್ವ ಸ್ನೇಹಿತರೆ. ನಮ್ಮ ಹೆಣ್ಮಕ್ಳು ಬುದ್ಧಿನೇ ಅಷ್ಟು. ಸುಮ್ಮನೆ ನೋಡು ನೋಡು ನೋಡಿದ್ವಿ. ಆಮೇಲೆ ಕೊನೆಗೊಂದು ಮ್ಯಾಟ್ ತೊಗೊಂಡ್ವಿ. ಸಿಗೋಣ ಮುಂದಿನ ಲಾಗಲ್ಲಿ ಸ್ನೇಹಿತರೆ, ಧನ್ಯವಾದಗಳು.